ನೋಡಿ, Kalaburagi ಯಲ್ಲಿ ಚಿನ್ನದ ಅಂಗಡಿಯಿಂದ ಒಂದು ರಾಬರಿ ಮಾಡಿದ್ದಾರೆ. ಸರಾಫ್ ಬಜಾರ್ನಲ್ಲಿ ನಡೆದಿರುವಂತಹ ದರೋಡೆ ಇದು. ಸಿನಿಮಾ ರೀತಿಯಲ್ಲಿ ನಡೆದಿರುವಂತಹ ರಾಬರಿ ಇದು. ಏಕಾಏಕಿ ಅಂಗಡಿಯನ್ನ ನುಗ್ಗಿ ನಾಲ್ವರ ಗ್ಯಾಂಗ್ ಈ ದರೋಡೆ ಮಾಡಿದೆ. ಸದ್ಯ Kalaburagi ನಗರ ಪೊಲೀಸ್ ಆಯುಕ್ತ ಭೇಟಿ ಕೊಟ್ಟಿದ್ದು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಗನ್ ಹಿಡಿದು ಇವರು ಹಾಡ ಹಗಲೇ ರಾಬರಿ ಮಾಡಿರೋದು. ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನ ಇವರು ರಾಬರಿ ಮಾಡಿದ್ದಾರೆ. ನೋಡಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು C C T V footage ನೀವು ಇಲ್ಲಿ ಗಮನಿಸ್ತಾ ಇದ್ದೀರಾ. ಒಳ ಬರ್ತಾ ಇರುವಂತಹ ಮಂದಿ ಮುಖಕ್ಕೇನೋ ಬಟ್ಟೆ ಹಿಡ್ಕೊಂಡಿದ್ದಂತ ರೀತಿಯಾಗಿ ಕಂಡು ಬರ್ತಾ ಇದೆ. ಸರಿಯಾಗಿ ಕಾಣಬಾರ್ದು ನಮ್ಮ ಮುಖ ಅಂತ ಹೇಳಿ ಒಬ್ಬ ಕ್ಯಾಪ್ ಹಾಕೊಂಡಿದ್ದಾನೆ. ಕೈನಲ್ಲಿ ಬಲಗೈಯಲ್ಲಿ ಏನೋ ಒಂದು ಬಟ್ಟೆ ರೀತಿಯಾಗಿ ಹಿಡ್ಕೊಂಡಿದ್ದಾನೆ. ಬಹುಶಃ ಗನ್ ಹಿಡ್ಕೊಂಡು ಬರ್ತಾ ಇದ್ದಾನೆ ಅಂತ ಕಾಣಿಸುತ್ತೆ. ಈಗ ನಡೆದಿರುವಂತ ದರೋಡೆ ಇದು. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿದೆ ಅಷ್ಟೇ ಈ ದರೋಡೆ ನಡೆದು. ಸರಾಫ್ ಬಜಾರ್ನಲ್ಲಿ ನಡೆದಿರುವಂತ ದರೋಡೆ, ಮಾಲಿಕ್ ಜ್ಯುವೆಲರ್ಸ್ ನಲ್ಲಿ ನಡೆದಿರುವಂತಹ ದರೋಡೆ ಇದು. Malik Jewelers ಅಂತ ಬಹಳ ದೊಡ್ಡ ಶಾಪು. ಯಾವ ತರ ಎಷ್ಟು ಪ್ರಮಾಣದ ಚಿನ್ನಾಭರಣ ಕಳ್ಳತನ ಆಗಿದೆ ಇದೆಲ್ಲ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂತದ್ದು ವಿಚಾರ. ಮುಖಕ್ಕೆ ಮಾಸ್ಕ್ ಧರಿಸಿ ಬಂದಿದ್ರು ದರೋಡೆಕೋರರು. ತಲೆಗೆ ಕ್ಯಾಪ್, ಮುಖಕ್ಕೆ ಮಾಸ್ಕ್ ಅನ್ನ ಧರಿಸಿ ದರೋಡೆ ಮಾಡಿದ್ದಾರೆ. ಹಾಗಾಗಿ ಮುಖಚಾರೆ ಬಹಳ ಸ್ಪಷ್ಟವಾಗಿ ಗೊತ್ತಾದಂಗಿಲ್ಲ. ಸುಮಾರು ಎರಡರಿಂದ ಮೂರು ಕೆಜಿ ಚಿನ್ನ ದರೋಡೆ ಮಾಡಿದ್ದಾರೆ ಅನ್ನುವಂಥದ್ದು ಶಂಕೆ. ಲೆಕ್ಕಕ್ಕೆ ಎರಡರಿಂದ ಮೂರು ಕೆಜಿ ಅಂತ ಅಂತ ಅಂದ್ರೆ ಹತ್ತತ್ರ ಒಂದು ಮೂರು ಕೋಟಿ ರೂಪಾಯಿ ಮೌಲ್ಯಕ್ಕೂ ಹೆಚ್ಚಿನ ಚಿನ್ನಾಭರಣಗಳನ್ನ ಇವರು, ಅದೇನು ಗಟ್ಟಿ ಚಿನ್ನ ಅಲ್ಲ, ಆಭರಣ ಚಿನ್ನ. ಹಾಗಾಗಿ ಸುಮಾರು ಒಂದು ಮೂರು ಕೋಟಿ ರೂಪಾಯಿ ಅಷ್ಟು ಮೌಲ್ಯದ ಚಿನ್ನಾಭರಣವನ್ನ ಇವರು ದರೋಡೆ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಮೌಲ್ಯ ಎಷ್ಟು ಏನು ಎತ್ತ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದರೆ ಇತ್ತೀಚೆಗೆ ಸ್ವಲ್ಪ ರಾಜ್ಯದಲ್ಲಿ ದರೋಡೆ ಪ್ರಕರಣಗಳು ಕಮ್ಮಿ ಆಗ್ತಿದೆ ಅಂತ ನಾವು ಅಂದ್ಕೊಳ್ತಾ ಇರುವಂತಹ ಸಂದರ್ಭದಲ್ಲೇ ಮತ್ತೆ ಈ ರೀತಿಯಾದಂಥ ರಾಬರಿಗಳು ನಡೀತಾ ಇರುವಂಥದ್ದು ಕಾನೂನು ಸುವ್ಯವಸ್ಥೆಯನ್ನ ಮತ್ತಷ್ಟು ಬಿಗಿಗೊಳಿಸಬೇಕು ಅನ್ನುವಂಥ ಸೂಚನೆಯನ್ನ ಕೊಡ್ತಾ ಇದೆ. ಅದರಲ್ಲೂ ಹಗಲಿನ ಸಂದರ್ಭದಲ್ಲೇ ಬಂದು ಇಷ್ಟು ಸುಲಭವಾಗಿ ದರೋಡೆ ಮಾಡಿದ್ದಾರೆ ಅಂತ ಅಂದ್ರೆ ಯಾವ ಮಟ್ಟಿಗಿನ ಪ್ಲಾನ್ ಮಾಡ್ಕೊಂಡಿದ್ರು ಇವರೆಲ್ಲ, ಯಾರಿವರು, ಬಹಳ ಪ್ರೊಫೆಷನಲ್ ರಾಬರ್ಸಾ, ಇದೆಲ್ಲವೂ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥದ್ದು ಸಂಗತಿ. ಜನ ಕೂಡ ಬಹಳ ಮಂದಿ ಬಂದು ಸೇರಿದ್ದಾರೆ. ಅಂಗಡಿ ಮುಂದೆ ನೋಡ್ತಾ ಇದ್ದೀರಾ ನೀವು. ಎಲ್ಲರೂ ಸಹಜವಾಗಿ ಏನಿಷ್ಟು ಸುಲಭವಾಗಿ ಚಿನ್ನಾಭರಣ ದೋಚ್ ಹೋಗಿದಾರಲ್ಲ ಅನ್ನುವಂಥ ಶಾಕ್ನಲ್ಲಿದ್ದಾರೆ ಅವರೆಲ್ಲ. ಆಮೇಲೆ ಇನ್ನಿತರ ಚಿನ್ನದ ಮಳಿಗೆಯ ಮಾಲೀಕರುಗಳು, ಈ ಬ್ಯಾಂಕ್ನವರು, ಇವರೆಲ್ಲ ಈಗ ಮತ್ತೆ ತಲೆ ಕೆಡಿಸ್ಕೊಳ್ಬೇಕಾದಂಥ ಸಂದರ್ಭ. ಯಾಕಂದ್ರೆ ತೀರಾ ಇತ್ತೀಚೆಗೆ ಹಾವೇರಿಯಲ್ಲಿ ಇದೇ ರೀತಿಯಾದಂಥ ಒಂದು ರಾಬರಿ ನಡೆದಿತ್ತು. ಬಹಳಷ್ಟು ತಿಂಗಳುಗಳ ನಂತರದಲ್ಲಿ ದಾವಣಗೆರೆಯಲ್ಲಿ ನಡೆದಿದ್ದಂಥ ರಾಬರಿ ಅದು. ಬಹಳಷ್ಟು ತಿಂಗಳುಗಳ ನಂತರದಲ್ಲಿ ಆ ಪ್ರಕರಣವನ್ನು ಪೊಲೀಸರು ಭೇದಿಸಿದ್ರು ಯಶಸ್ವಿಯಾಗಿ. ಅದಾದ ನಂತರ ಈ ಬೀದರ್ನಲ್ಲಿ ಇಲ್ಲೆಲ್ಲ ಈ ಏನು ಎ ಟಿ ಎಂ ದರೋಡೆ ಮತ್ತೊಂದು ಇದೆಲ್ಲ ಸರಣಿ ರೂಪದಲ್ಲಿ ನಡೀತಾ ಇತ್ತು.
ಈಗ ಸ್ವಲ್ಪ ದಿನ ಆಗಿತ್ತು ಇದೆಲ್ಲ ನಿಂತು, ಈಗ ನೋಡ್ರೆ ಮತ್ತೊಂದು ಈ ರೀತಿಯಂತ ರಾಬ್ರಿ. ರಾಜ್ಯದ ಜನ ಬಹಳ ಹುಷಾರಾಗಿರ್ಬೇಕು ಅನ್ನೋ ಸೂಚನೆಯನ್ನ ಕೊಡ್ತಾ ಇದೆ, ಅದರಲ್ಲೂ ಈ ಬಿಸ್ನೆಸ್ ಮಾಡೋರೆಲ್ಲ. ದತ್ತಾತ್ರೇಯ ಪಾಟೀಲ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ದತ್ತಾತ್ರೇಯ ಪಾಟೀಲ್, ಹಗಲಿನ ಸಂದರ್ಭದಲ್ಲೇ ಬಂದು ಹೀಗೆ ದರೋಡೆ ಮಾಡಿದ್ದಾರೆ ಅಂತ ಅಂದ್ರೆ ಹೆಂಗ ಸುಲಭವಾಗಿ ಇಷ್ಟೊಂದು ಪ್ರಮಾಣದ ಚಿನ್ನಾಭರಣ ಎಲ್ಲ ಎತ್ಕೊಂಡು ಹೋಗಿದ್ದಾರೆ, ಯಾವ ರೀತಿಯಾಗಿ ದರೋಡೆ ಆಗಿದೆಯಂತೆ, ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ ದತ್ತಾತ್ರೇಯ ಪಾಟೀಲ್?
ಮಾಲ್ತೇಶ್, ನಿಜಕ್ಕೂ ಸದ್ಯ ಸರಾಫ್ ಬಜಾರ್ನಲ್ಲಿ ಆತಂಕದ ಛಾಯೆ ಮೂಡಿರ್ತಕ್ಕಂಥದ್ದು. ಯಾಕಂದ್ರೆ ಹಾಡ ಹಗಲೇ ನಾಲ್ಕು ಜನ ಆ ದರೋಡೆಕೋರರು ಬಂಗಾರದ ಅಂಗಡಿಗೆ ನುಗ್ಗಿ ಸದ್ಯ ಲಕ್ಷಾಂತರ ಮೌಲ್ಯದ ಏನು ಆ ಚಿನ್ನಾಭರಣವನ್ನ ಲೂಟಿ ಮಾಡಿರ್ತಕ್ಕಂಥದ್ದು. ಸದ್ಯ ಖುದ್ದು ನಾನು ಕೂಡ ಸ್ಪಾಟ್ನಲ್ಲಿ ಇದ್ದೀನಿ ಮಾಲ್ತೇಶ್. ಇದೇ ಒಂದು ಸ್ಟೇ ಸ್ಟೇರ್ ಕೇಸ್ ಅಂದ್ರೆ ಇದೇ ಒಂದು ಸ್ಟೆಪ್ ಮೂಲಕ ಏನು ಆ ಸಿ ಸಿ ಟಿ ವಿ ದೃಶ್ಯ ಕೂಡ ನೀವು ನೋಡಿದ್ದೀರಿ. ಇದೇ ಒಂದು ಸ್ಟೆಪ್ ಮೂಲಕ ಏನು ಆ ಏನು ದರೋಡೆಕೋರರಿದ್ರು ಆ ತಲೆಗೆ ಏನು ಹ್ಯಾಟ್ ಹಾಕೊಂಡು ಮುಖಕ್ಕೆ ಮಾಸ್ಕ್ ರೀತಿಯಾಗಿ ಆ ಏನು ಕರ್ಚಿಪ್ಪನ್ನು ಕಟ್ಕೊಂಡು ತಮ್ಮ ಗುರುತು ಸಿಗಬಾರ್ದು ಅನ್ನುವಂಥ ಉದ್ದೇಶದಿಂದ ಸದ್ಯ ಇಡೀ ಏನು ಈ ಬಿಲ್ಡಿಂಗ್ ಏನಿದೆ, ಈ ಬಿಲ್ಡಿಂಗ್ನಲ್ಲಿ ಇರ್ತಕ್ಕಂಥ Malik Jewelers ಏನಿದೆ ಫಸ್ಟ್ ಫ್ಲೋರ್ಸ್ನಲ್ಲಿ, ಆ ಮಾಲಿಕ್ ಜ್ಯುವೆಲರ್ಸ್ನ ಏನು ಇರ್ತಕ್ಕಂಥ ಅಂಗಡಿ ಮಾಲೀಕರನ್ನ ಆ ಕಟ್ ಹಾಕಿ ಮತ್ತು ಅವರ ಆ ತಲೆಗೆ ಗನ್ನನ್ನು ಹಿಡಿದು ಸದ್ಯ ಅಲ್ಲಿರ್ತಕ್ಕಂಥ ಚಿನ್ನಾಭರಣವನ್ನ ಲೂಟಿ ಮಾಡಿರ್ತಕ್ಕಂಥದ್ದು. ಅಂದಾಜು ಸುಮಾರು ಎರಡರಿಂದ ಮೂರು ಕೆ ಜಿ ಚಿನ್ನವನ್ನ ಲೂಟಿ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸದ್ಯ ಆ ಸಿಗ್ತಾ ಇರ್ತಕ್ಕಂಥದ್ದು. ಮಾಲ್ತೇಶ್, ನೀವು ಕೂಡ ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಈ ಏನು ಬಿಲ್ಡಿಂಗ್ ಇದೆ, ಈ ಬಿಲ್ಡಿಂಗ್ನಲ್ಲಿರ್ತಕ್ಕಂಥ ಫಸ್ಟ್ ಫ್ಲೋರ್ನಲ್ಲಿರ್ತಕ್ಕಂಥ ಆ Malik Jewelers ಏನಿದೆ, ಆ Malik Jewelers ಸದ್ಯ ಏನು ಅಂತಂದ್ರೆ ದರೋಡೆಗೆ ಒಳಗಾಗಿರೋದು. ಮತ್ತು ನಾಲ್ಕು ಜನ ದರೋಡೆಕೋರರು ಕಳೆದ ಏನು ಅರ್ಧ ಗಂಟೆ ಹಿಂದೆ ಅಂದ್ರೆ ಅಂದಾಜು ಹನ್ನೆರಡರಿಂದ ಹನ್ನೆರಡೂವರೆಯಿಂದ ಒಂದು ಗಂಟೆ ಒಳಗೆ ಈ ಘಟನೆ ನಡೀತಾ ಇರ್ತಕ್ಕಂಥದ್ದು. ಖುದ್ದು ಆ ಸ್ಥಳಕ್ಕೆ Kalaburagi ನಗರ ಪೊಲೀಸ್ ಆಯುಕ್ತರ್ತಕ್ಕಂಥ ಡಾಕ್ಟರ್ ಶರಣಪ್ಪ ಕೂಡ ಆಗಮಿಸಿರ್ತಕ್ಕಂಥದ್ದು. ಯಾಕಂತಂದ್ರೆ ಹಾಡ ಹಗಲೇ ನಾಲ್ಕು ಜನ ದರೋಡೆಕೋರರು ಹೀಗೆ ಏಕಾಏಕಿಯಾಗಿ ಬಂದು ಆ ಗನ್ ಹಿಡಿದು ಏನು ದರೋಡೆ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಆ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಷ್ಟೊಂದು ಏನು ಹೇಳಿ ಕೇಳಿ ಇದು ಸೂಪರ್ ಮಾರ್ಕೆಟ್ ಏರಿಯಾ ಮತ್ತು ಸರಾಫ್ ಬಜಾರ್ನಲ್ಲಿ ಈ ರೀತಿಯಾದಂಥ ಘಟನೆ ನಡೆದಿರೋದಕ್ಕೆ ಸಾಕಷ್ಟು ಜನ ಈಗಾಗಲೇ ಆತಂಕದಿಂದ ನೋಡ್ತಾ ಇರ್ತಕ್ಕಂಥದ್ದು. ನೀವು ಕೂಡ ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಜನಸ್ತೋಮ ಕೂಡ ಸೇರಿದೆ ಮತ್ತು ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಭೇಟಿ ನೀಡಿರ್ತಕ್ಕಂಥದ್ದು. ಸದ್ಯ ಇಲ್ಲಿರ್ತಕ್ಕಂಥ ಸಿ ಸಿ ಟಿ ವಿ ಮತ್ತು ಇಲ್ಲಿ ಯಾರ್ಯಾರಿದ್ರು ಆ ಘಟನೆ ವೇಳೆ ಅನ್ನೋದನ್ನ ಖುದ್ದು ಪೊಲೀಸ್ ಆಯುಕ್ತರು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಇಡೀ ಏನೋ ಥರ ಘಟನೆ ನಡೆದಿರುವಂಥದ್ದು ಕೇವಲ ಹನ್ನೆರಡೂವರೆಯಿಂದ ಒಂದು ಗಂಟೆ ಸಮಯದ ಒಳಗಾಗಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಹೀಗಾಗಿ ಏನೋ ಥರ ಸಾಕಷ್ಟು ಆತಂಕ ಮನೆ ಮಾಡಿರ್ತಕ್ಕಂಥದ್ದು. ಯಾಕಂತಂದ್ರೆ ಈಗಾಗಲೇ ಹಾವೇರಿ ಮತ್ತು ದಾವಣಗೆರೆ ನಗರಗಳಲ್ಲೂ ಕೂಡ ಈ ರೀತಿಯಾದಂಥ ದರೋಡೆ ಪ್ರಕರಣ ನಡೆದಿತ್ತು. ಆ ಘಟನೆ ಮಾಸೋ ಮುನ್ನವೇ ಸದ್ಯ Kalaburagi ಯಲ್ಲೂ ಕೂಡ ಅತಿ ದೊಡ್ಡ ಲೂಟಿಯನ್ನ ನಡೆ ನಡೆದಿರ್ತಕ್ಕಂಥದ್ದು. ಅದು ಆ ಜ್ಯುವೆಲರಿ ಮಾಲೀಕರನ್ನ ಹೆದರಿಸಿ ಮತ್ತು ತಲೆಗೆ ಗನ್ನನ್ನ ಹಿಡಿದು ಸದ್ಯ ಇಡೀ ಏನು ಆ ಅಂಗಡಿಯಲ್ಲಿರ್ತಕ್ಕಂಥ ಹೆಚ್ಚು ಕಮ್ಮಿ ಎರಡರಿಂದ ಮೂರು ಕೆ ಜಿ ಚಿನ್ನವನ್ನ ಲೂಟಿ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಇನ್ನಷ್ಟು ಸ್ಪಷ್ಟತೆ ಬರಬೇಕಿದೆ. ಖುದ್ದು ಪೊಲೀಸ್ ಆಯುಕ್ತರು ಸ್ಥಳಕ್ಕೆ ಧಾವಿಸಿದ್ದಾರೆ, ಪರಿಶೀಲನೆ ನಡೆಸ್ತಿದ್ದಾರೆ ಮತ್ತು ಇಲ್ಲಿರ್ತಕ್ಕಂಥ ಕೆಲವೊಂದು ಸಿ ಸಿ ಟಿ ವಿ ಫುಟೇಜ್ಗಳನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ.
Okay Dattatreya Patil
ಯಾಕಂತಂದ್ರೆ ಅಷ್ಟು ಈಸಿಯಾಗಿ ನಾಲ್ಕು ಜನ ಹೇಗೆ ಬಂದರು, ಇದು ಹೇಳಿ ಕೇಳಿ ಜನನಿಬಿಡ ಪ್ರದೇಶ ಮತ್ತು ಮಾರ್ಕೆಟ್ ಏರಿಯಾ ಆಗಿರೋದ್ರಿಂದ ಸಹಜವಾಗಿ ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ ಮತ್ತು ದಿನನಿತ್ಯ Saraf Bazaar ಅಂದ್ರೆ ಸಾಕಷ್ಟು ಜನ ವ್ಯವಹಾರಕ್ಕೆಂದು ಕೂಡ ಬರ್ತಾರೆ.
Dattatreya Patil
ಹೀಗಾಗಿ ಇಷ್ಟೊಂದು ಪ್ರಮಾಣದಲ್ಲಿ ಜನಸಂಖ್ಯೆ ಇರುವಂತ ಆ ಏರಿಯಾದಲ್ಲಿ ಈ ರೀತಿಯಾಗಿ ರಾಜಾರೋಷವಾಗಿ ದರೋಡೆ ನಡೆದಿದ್ದು ಹೇಗೆ ಮತ್ತು ಇವರೇನಾದರೂ ಪ್ರೀ ಪ್ಲಾನ್ ಮಾಡಿದ್ರ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ತನಿಖೆಯನ್ನು ನಡೀತಾ ಇದೆ. ಮತ್ತು ಖುದ್ದು ಸ್ಥಳಕ್ಕೆ ಪೊಲೀಸ್ ಆಯುಕ್ತರು ಮತ್ತು ಹಿರಿಯ ಪೊಲೀಸ್ ಆಯುಕ್ತ ಹಿರಿಯ ಪೊಲೀಸ್ ಅಧಿಕಾರಿಗಳು
ದತ್ತಾತ್ರೇಯ ಪಟೇಲ್, ಇದು ಅಂದ್ರೆ ಈ ಹಗಲಿನ ಸಂದರ್ಭ ನೀವು ಅದು ಹೇಳಿ ಕೇಳಿ ಅದೊಂದು ಬಿಲ್ಡಿಂಗ್ ಕೂಡ ಆಗಿದ್ದಂತ ಕಾರಣಕ್ಕಾಗಿ ಅಲ್ಲಿ ಬೇರೆ ಬೇರೆ ಮಳಿಗೆಗಳು ಕೂಡ ಇದ್ವು ಅಂತ ಕಾಣಿಸುತ್ತೆ. ಇವ್ರೇನಾದ್ರು ಕೂಗಾಡಿದ್ದು ಕಿರ್ಚಾಡಿದ್ದು ಈ ತರದ್ ಯಾವ್ದು ನಡೆದೇ ಇಲ್ವಾ ದತ್ತಾತ್ರೇಯ ಪಟೇಲ್? ಆ ತರದ ಕೂಗಾಡ್ದಾಗ ಅಟ್ಲೀಸ್ಟ್ ಅಕ್ಕಪಕ್ಕ ಬಂದು ಜನ ಸೇರೋರು ನೋಡಿ, ಈಗ ಅಷ್ಟು ಜನ ಬಂದಿದ್ದಾರೆ ಈ ತರ ವಿಚಾರ ಗೊತ್ತಾಗ್ತಾ ಇದ್ದಂಗೆ. ಈ ಕೂಗಾಡಿದ್ದು ಕಿರ್ಚಾಡಿದ್ದು ಇದು ಹೆಂಗ್ ಸಾಧ್ಯ ಆಯ್ತು ಅಷ್ಟು ಸೈಲೆಂಟ್ ಆಗಿ ಹಗಲಿನ ಸಂದರ್ಭದಲ್ಲಿ ಕಳ್ತನ ಮಾಡೋಕೆ Dattatreya Patil?
Maltesh, ಇದು ಏನು ಫಸ್ಟ್ ಫ್ಲೋರ್ನಲ್ಲಿ ಇರ್ತಕ್ಕಂಥದ್ದು ನಿಮಗೆ ಇನ್ನೊಂದು ಸಾರಿ ತೋರಿಸ್ತೀನಿ. ಈ ರೀತಿಯಾದಂಥ ಏನು ಸ್ಟೇರ್ ಕೇಸ್ ಇದೆ, ಅಂದರೆ ಸ್ಟೆಪ್ ಮೇಲೆ ಇಲ್ಲಿಂದ ಹತ್ಕೊಂಡು ಹೋಗಿ ಒಳಗಡೆ ಸ್ವಲ್ಪ ಇಂಟೀರಿಯರ್ ಜಾಗ ಇರೋದ್ರಿಂದ ಸಹಜವಾಗಿ ಆ ಫಸ್ಟ್ ಫ್ಲೋರ್ನ ಇಂಟೀರಿಯರ್ ಜಾಗದಲ್ಲಿ ಈ Malik Jewelers ಅನ್ನುವಂಥ ಅಂಗಡಿ ಇರೋದು. ಸಹಜವಾಗಿ ಅಂಗಡಿಯನ್ನು ಈ ದರೋಡೆಕೋರರು ಕ್ಲೋಸ್ ಮಾಡಿರ್ಬೋದು ಅಥವಾ ಏನು ಮಾಲೀಕರಿಗೆ ಏನು ಈಗಾಗಲೇ ಕೈಕಾಲು ಕಟ್ಟಿ ದರೋಡೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ರೀತಿಯಾಗಿ ಅವ್ರನ್ನ ಹೆದರಿಸಿ ಕೂಗಾಟ ಚೀರಾಟ ಮಾಡೋದಕ್ಕೂ ಕೂಡ ಅವರು ಅವಕಾಶ ಕೊಟ್ಟಿಲ್ಲ ಅನಿಸುತ್ತೆ. ಹೀಗಾಗಿ ಏನು ಅಂತಂದರೆ ಅಲ್ಲಿ ನಡೆದಿದ್ದಂಥ ಘಟನೆ ತಕ್ಷಣಕ್ಕೆ ಬೆಳಕಿಗೆ ಬಂದಿರಲಿಲ್ಲ. ಸದ್ಯ ಏನು ಅಂತಾರೆ ಇಡೀ ಘಟನೆ ಬೆಳಕಿಗೆ ಬರ್ತಿದ್ದಂತೆ ಸಾಕಷ್ಟು ಜನ ಇಲ್ಲಿ ಜಮಾಯಿಸಿದ್ದು, ಖುದ್ದು ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳದಲ್ಲೇ ಇರ್ತಕ್ಕಂಥದ್ದು. ಈ ಬಗ್ಗೆ ಈಗಷ್ಟೇ ಏನು ಘಟನೆ ನಡೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಕೂಡ ಜಮಾಯಿಸಿದ್ದಾರೆ ಮತ್ತು ಆ ಪೊಲೀಸ್ ಅಧಿಕಾರಿಗಳು ಕೂಡ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಹೇಳಿ ಕೇಳಿ ಮಾರುಕಟ್ಟೆ ಪ್ರದೇಶವಾಗಿರೋದ್ರಿಂದ ಸಹಜವಾಗಿ ಸಾಕಷ್ಟು ಜನ ಇಲ್ಲಿಗೆ ಬರ್ತಾರೆ. ಆದರೆ ಈ ರೀತಿಯಾದಂಥ ಇಂಟೀರಿಯರ್ ಪ್ಲೇಸ್ನಲ್ಲಿ ನಡೆದಿರೋದ್ರಿಂದ ಸಹಜವಾಗಿ ಸಾಕಷ್ಟು ಆತಂಕ ಮನೆ ಮಾಡಿರ್ತಕ್ಕಂಥದ್ದು. Maltesh.
Okay, thank you thank you.